ಶ್ರೀಯುತ DINESH AMMANNAYA ದಯಮಲ್ತದ ವೇದಿಕೆಡು ಎದುರಿತ್ತಿನ ಆ ಆಸನ ಸ್ವೀಕಾರ ಮಲ್ಪೊಡು ಪಂದಕ್ಕೇನೊಂದುಲ್ಲೆ. Karnataka ತುಳು ಸಾಹಿತ್ಯ ಅಕಾಡೆಮಿ, ಕರಾವಳಿ ಕೇಸರಿ ನ್ಯೂಸ್, ಅಗರಿ ರಘುರಾಮ ಭಾಗವತ ವೇದಿಕೆಯಲ್ಲಿ ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ತುಳು ಭವನದಲ್ಲಿ ಜರುಗಿದ ಕರಾವಳಿ ಕೇಸರಿ ನ್ಯೂಸ್ ಪತ್ರಿಕೆಯ ಹನ್ನೊಂದನೇ ವರ್ಷಾಚರಣೆ ಹಾಗೂ ಯಕ್ಷ ಕೇಸರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಖ್ಯಾತ ಭಾಗವತರು ರಸರಾಗ ಚಕ್ರವರ್ತಿ ಬಿರುದಾಂಕಿತ ಶ್ರೀಯುತ DINESH AMMANNAYA ಇವರಿಗೆ ಯಕ್ಷ ಕೇಸರಿ ಪ್ರಶಸ್ತಿಯನ್ನು ನೀಡುವಂತಹ ಗೌರವದ ಕ್ಷಣ. Yakshagana ರಂಗದಲ್ಲಿ ತಮ್ಮ ಅಮೋಘ ಭಾಗವತಿಯ ಮೂಲಕ ಸಂಚಲನ ಮೂಡಿಸಿರುವ ರಸರಾಗ ಚಕ್ರವರ್ತಿ ಎಂದೇ ಬಿರುದಾಂಕಿತ ಶ್ರೀಯುತ ದಿನೇಶ್ ಅಮ್ಮಣ್ಣಾಯರು ಜುಲೈ ಏಳು ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಂದು ಶ್ರೀ ನಾರಾಯಣ ಅಮ್ಮಣ್ಣಾಯ ಹಾಗೂ ಶ್ರೀಮತಿ ಕಾವೇರಮ್ಮ ದಂಪತಿಗಳ ಸುಪುತ್ರರಾಗಿ ಜನಿಸಿ ತಮ್ಮ ವಿದ್ಯಾರ್ಥಿ ಜೀವನದಲ್ಲೇ ಯಕ್ಷಗಾನದತ್ತ ಆಕರ್ಷಿತರಾಗಿ ದೊಡ್ಡಪ್ಪ ಶ್ರೀ ವಿಷ್ಣು ಅಮ್ಮಣ್ಣಾಯರಿಂದ ಭಾಗವತಿಕೆ ಹಾಗೂ ಹರಿನಾರಾಯಣ ಬೈಪಡಿತ್ತಾಯರಿಂದ ಚಂಡೆ ಮದ್ದಲೆ ಕಲಿತು ತೆಂಕುತಿಟ್ಟು ಯಕ್ಷಗಾನದ ಮಹಾನ್ ಭಾಗವತರಾದ ದಾಮೋದರ ಮಂಡೆಚ್ಚರಿಗೆ ಮದ್ದಳೆ ವಾದಕರಾಗಿ ಕುಂಡೇವು ಮೇಳದಲ್ಲಿ Yakshagana ರಂಗಕ್ಕೆ ಪಾದಾರ್ಪಣೆಗೈದು ಮಂಡೆಚ್ಚ ಭಾಗವತರ ಶೈಲಿಯ ಮನಸೋತು ಅವರ ಶಿಷ್ಯತ್ವ ಪಡೆದು ತನ್ನದೇ ಆದಂತಹ ಭಾಗವತ ಶೈಲಿಯಿಂದ ಭಕ್ತಿರಸ, ಕರುಣಾರಸ, ಶೃಂಗಾರ ರಸಗಳ ಪ್ರಸ್ತುತಿಗಳಲ್ಲಿ ಅದೆಷ್ಟೋ ಕಲಾಭಿಮಾನಿಗಳಿಗೆ ರಸದೌತಣವನ್ನು ನೀಡಿದ್ದೀರಿ. ಅಮ್ಮಣ್ಣಾಯರೇ, ನಿಮ್ಮ ಮಧುರ ಸ್ವರದ ಗಾಯನದಿಂದಾಗಿ ಕಾಡಮಲ್ಲಿಗೆ, ಕಚ್ಚೂರ ಮಾಲ್ದಿ, ಪಟ್ಟದ ಪಡುಮಲೆ ಎನ್ನುವಂತಹ ತುಳು Yakshagana ಪ್ರಸಂಗಗಳು ಆ ಕಾಲದಲ್ಲಿ ಕರಾವಳಿಯಾದ್ಯಂತ ಪ್ರದರ್ಶನಗೊಂಡು ಜಯಭೇರಿ ಬಾರಿಸಿರುವುದು ಇಂದಿಗೆ ಇತಿಹಾಸ. ನಳದಮಯಂತಿ, ಸತ್ಯ ಹರಿಶ್ಚಂದ್ರ ಪ್ರಸಂಗಗಳಲ್ಲಿ ನಿಮ್ಮ ಭಾಗವತಿಗೆಗೆ ತಲೆ ತೂಗುವರೇ ಇಲ್ಲ ಎನ್ನಬಹುದು. ಕರಾವಳಿಯ ಟೆಂಟ್ Yakshagana ಮೇಳದಲ್ಲಿ ಹೆಸರು ಮಾಡಿರುವಂತಹ Karnataka Yakshagana ಮೇಳದಲ್ಲಿ ತುಳು ಪ್ರಸಂಗಗಳನ್ನು ಮೆರೆಸಿದವರು ನೀವು. Yakshagana ರಂಗದ ಮೇರು ಕಲಾವಿದರೆನಿಸಿರುವ ಮಲ್ಪೆ ರಾಮದಾಸ ಸಾಮಗ, ಅಳಿಕೆ ರಾಮಯ್ಯ ರೈ, ಮಿಜಾರು ಅಣ್ಣಪ್ಪ, ಕೊಳ್ಳೂರು ರಾಮಚಂದ್ರರಾವ್, ಗುಂಪೆ ರಾಮಯ್ಯ ರೈ, ಅರುವ ಕೊರಗಪ್ಪ ಶೆಟ್ಟಿ ಮುಂತಾದ ಕಲಾವಿದರ ಒಡನಾಟದಿಂದ ತಮ್ಮ ಕಲಾ ಬದುಕಿನ ಅನುಭವವನ್ನು ವಿಸ್ತರಿಸಿಕೊಂಡು ಬೆಳೆದವರು ನೀವು. ಪ್ರಸ್ತುತ ಎಡನೀರು ಮೇಳದಲ್ಲಿ ತಿರುಗಾಟ ನಡೆಸಿ ವಿಶ್ರಾಂತಿ ಜೀವನ ನಡೆಸುತ್ತಿದ್ದರೂ ಯಕ್ಷಗಾನವನ್ನು ತನ್ನ ಜೀವನದ ಉಸಿರಾಗಿಸಿಕೊಂಡು ಕರಾವಳಿಯ ಗಂಡು ಕಲೆಯನ್ನು ಬೆಳೆಸುತ್ತಾ ಸುದೀರ್ಘ ಕಲಾ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ನಿಮಗೆ Karnataka ತುಳು ಸಾಹಿತ್ಯ ಅಕಾಡೆಮಿ ಸಹಕಾರದೊಂದಿಗೆ ಕರಾವಳಿ ಕೇಸರಿ ನ್ಯೂಸ್ ಪತ್ರಿಕೆಯ ಹನ್ನೊಂದನೇ ವರ್ಷದ ಸಂಭ್ರಮದಲ್ಲಿ ಕಾರ್ಣಿಕದ ಕೊರಗಜ್ಜ Yakshagana ನಡೆಯುವ ಅಗರಿ ರಾಘವೇಂದ್ರ ರಘುರಾಮ ಭಾಗವತರ ವೇದಿಕೆಯಲ್ಲಿ ಯಕ್ಷ ಕೇಸರಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೆರಡನ್ನು ನೀಡಿ ಪ್ರೀತಿಪೂರ್ವಕವಾಗಿ ಗೌರವಿಸುತ್ತಾ ಇದ್ದೇವೆ. ಕರಾವಳಿ ಕೇಸರಿ ನ್ಯೂಸ್ ಪತ್ರಿಕೆಯ ಪ್ರಧಾನ ಸಂಪಾದಕರಂತ ರಜಂತ್ ಕುಮಾರ್ ಕೆ ಇವರು. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರು ಈ ರಸರಾಗ ಚಕ್ರವರ್ತಿ ಯಕ್ಷ ಕೇಸರಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೆರಡರ ಗೌರವವನ್ನು ನೀಡಿ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಪೂಜ್ಯ ಅಸ್ರಣ್ಣರು ಕಟೀಲು ದೇವಿಯ ಪ್ರಸಾದವನ್ನು ನೀಡಿ ಅಗರಿ ಶ್ರೀ ರಾಘವೇಂದ್ರರಾವ್ ಅವರು ಸ್ಮರಣಿಕೆಯನ್ನು ನೀಡಿ.